ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಬದುಕಲ್ಲಿ ಅಲ್ಲೋಲ ಕಲ್ಲೋಲ, ಅಕ್ಕ ತಂಗಿಯವರ ನಡುವೆ ದತ್ತನಿಗಾಗಿ ಹೋರಾಟ. ಈ ಕಡೆ ಅಕ್ಕ ತಂಗಿಯ ಬದುಕನ್ನೇ ಬರ್ಬಾದ್ ಮಾಡೋಕೆ ಮುಂದಾಗ್ತಿದ್ದಾರೆ. ಶರು ತನ್ನ ತಮ್ಮನ ಬದುಕನ್ನೇ ಸಂಕಷ್ಟಕ್ಕೆ ತಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಸೀಮಾನ ಶರು ಮನೆ ಕರ್ತಾಳೆ ಊಟಕ್ಕೆ ಅಂತ. ಇಲ್ಲಿ ದತ್ತ ದೃಷ್ಟಿ ಮನಸ್ಸನ್ನ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ಶರು ಈ ಐಡಿಯಾ ಕೊಟ್ಟರು. ಆದರೆ ದತ್ತನಿಗೆ ಗೊತ್ತಿರಲಿಲ್ಲ ಸೀಮಾ ರೂಪ ಇಬ್ಬರು ಒಬ್ಬರೇ, ದೃಷ್ಟಿ ಅಕ್ಕ ಅಂತಕ್ಕಂಥದ್ದು. ಆದರೆ ಶರುಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆ ಒಂದು ಉದ್ದೇಶದಿಂದಾನೇ ಈ ಒಂದು ಐಡಿಯಾವನ್ನು ಇಲ್ಲಿ ಶರು ದತ್ತಂಗೆ ಕೊಡ್ತಾಳೆ. ಫೈನಲಿ ಇಲ್ಲಿ ಶರು ಮುದ್ದಾಗಿ ರೆಡಿಯಾಗಿ ಬಾ ಅಂತ ಹೊಸ ಸೀರೆ ಕೊಟ್ಟು ಬರ್ತಾಳೆ. ಈ ಕಡೆ ಸೀಮಾನ ಒಂದು ಒಳ್ಳೆ ಬಂಗಾರದಂಥ ಅವಕಾಶ ಸಿಕ್ತು ಅಂತ ಅಂದ್ಕೊಂಡಿದ್ದೆ. ತುಂಬ ಅಚ್ಚುಕಟ್ಟಾಗಿ ರೆಡಿ ಆಗುತ್ತೆ. ರಾಜು ಜೊತೆ ತಮ್ಮನ ಜೊತೆ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಅಲ್ಲಿ ಸೈಲೆಂಟ್ ಶಾಕ್ ಆಗ್ತಾರೆ. ಅದಕ್ಕೆ ಕಾರಣ ದೃಷ್ಟಿ ಅಕ್ಕ. ದೃಷ್ಟಿ ಅಕ್ಕ ಎಂಟ್ರಿ ಕೊಡ್ತಿದ್ದಾಗೆ ಸೀಮಾ ಯಾಕೆ ಬರ್ತಿದ್ದಾಳೆ ಅಂತ ಸೈಲೆಂಟ್ ಶಾಕ್ ಆಗ್ತಾರೆ. ಇವಳಾಕೆ ಇಲ್ಲಿ ಬರ್ತಿದ್ದಾರೆ ಅಂದ ತಕ್ಷಣ ದೃಷ್ಟಿ ಯಾಕೆ ಸೈಲೆಂಟ್ ಅಣ್ಣ ಈ ರೀತಿ ಕೇಳ್ತಿದ್ಯಾ, ಅದು ನನ್ನ ಅಕ್ಕ ರೂಪ ಅಂದ ತಕ್ಷಣ ಸೈಲೆಂಟ್ ಶಾಕ್ ಆಗಿದೆ. ಕೈಯಲ್ಲಿರೋ ಜ್ಯೂಸನ್ನೇ ಬೀಳಿಸ್ಬಿಡ್ತಾರೆ. ಬಟ್ ಇಲ್ಲಿ ಯಾಕೆ ಈ ರೀತಿ ಕೇಳಿದ್ರಿ ಅಂತ ದೃಷ್ಟಿ ಹೇಳ್ತಿದ್ರೆ ಇಲ್ಲಿ ಕಿಶೋರ್ ಅವರು ಹೇಳ್ಬೇಡ ಅಂತ ಸನ್ನೆ ಮಾಡ್ತಾರೆ. ತದನಂತರ ಇಲ್ಲಿ ಜ್ಯೂಸನ್ನು ಕುಡಿತಿದ್ದಾಗೆ ಸೀಮಾ ಅದನ್ನು ತನ್ನ ಸ್ಯಾರಿ ಮೇಲೆ ಚೆಲ್ಕೋತಾರೆ. ಸರ್ವೆಂಟ್ ಕಳಿಸಿ ಕ್ಲೀನ್ ಮಾಡೋಕೆ ಅಂತ ಶರು ಅಲ್ಲಿಂದ ಕಳಿಸ್ಬಿಡ್ತಾರೆ. ತದನಂತರ ಅಲ್ಲಿ ದತ್ತಾತ್ರೇಯ ಅವ್ರನ್ನ ಅಂದರೆ ದತ್ತಾನ ದೃಷ್ಟಿ ಕರ್ಕೊಂಡು ಬರ್ತಾಳೆ ಅಕ್ಕನ ಪರಿಚಯ ಮಾಡಿಸೋಕೆ. ಆದರೆ ಅಕ್ಕ ಕಾಣದೇ ಇದ್ದಾಗ ನನ್ನ ಅಕ್ಕ ಎಲ್ಲಿ ಹೋದರು ಅಂತಂದರೆ ವಾಶ್ರೂಮ್ಗೆ ಹೋಗಿದ್ದಾರೆ. ಸರಿ ಆಯಿತು ದತ್ತು, ನಿನಗೆ ಕೆಲಸ ಇದ್ದರೆ ಹೊರಡು ಅಂದಾಗ ಇದೇನಿದು ಶರು ಅಕ್ಕ ಈ ರೀತಿ ಮಾತಾಡ್ತಿದ್ರ, ಅಕ್ಕ ಬಂದಿದ್ದಾರೆ ಜೊತೇಲಿ ಕೂತು ಊಟ ಮಾಡಬೇಕು ಮಾತಾಡಬೇಕು ಅಂತ ತಾನೇ ಬಂದಿರೋದು, ಅಂಥದ್ರಲ್ಲಿ ನೀವು ಇವಾಗ ಅಕ್ಕ ಬಂದಾಗ ಇವರನ್ನು ಹೊರಗಡೆ ಹೋಗಿ ಅಂತ ಹೇಳಿದರೆ ಹೇಗೆ ಅಂತ ಹೇಳಿ ದೃಷ್ಟಿ ಕೇಳ್ತಿದ್ದಾಳೆ. ಅಷ್ಟರಲ್ಲಿ ರೂಪ ಬಂದ್ಲು ಅಂತ ಹೇಳಿ ಹೇಮಾ ಹೇಳಿದ ತಕ್ಷಣ ಈ ಕಡೆ ನೋಡಿದ್ದೆ ದತ್ತ ಶಾಕ್ ಆಗ್ತಿದ್ದಾರೆ. ಅಲ್ಲೇ ಕುಸ್ತು ಹೋಗ್ಬಿಡ್ತಾರೆ. ಇವಳೇ ನನ್ನ ಅಕ್ಕ ರೂಪ ಅಂತ ಹೇಳಿ ದೃಷ್ಟಿ ಪರಿಚಯ ಮಾಡಿಕೊಟ್ಟ ತಕ್ಷಣ ಏನಿದು ರೂಪ ಸೀಮಾ ಒಬ್ರೇನ ಅಂತ ಅಂದ್ಕೊಂಡು ಕುಸ್ತೋದಂಥ ದತ್ತಾಬಾಯಿ ಈ ಕಡೆ ದೃಷ್ಟಿ ಬಂದಿದ್ದ ತನ್ನ ಅಕ್ಕ ಹಾಗೆ ಹೀಗೆ ಅಂತ ಹೇಳಿ ಪರಿಚಯ ಕೊಡೋಕ್ಕೆ ಬಂದರೆ ಇಲ್ಲಿ ದತ್ತ ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ರೂಮಿಗೆ ಬಂದುಬಿಡ್ತಾರೆ. ನಿಜವಾಗ್ಲೂ ಹುಚ್ಚನಂತಾಗಿದ್ದಾರೆ ದತ್ತು. ಅದನ್ನು ಒಪ್ಕೊಳ್ಳೋಕ್ಕಾಗ್ತಿಲ್ಲ, ಸತ್ಯನ ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಏನಿದು ರೂಪ ಸೀಮಾ ಇಬ್ಬರು ಒಬ್ರೇನಾ ಅಂತ ಹೇಳಿ ನಂತರ ಶರು ಕೂಡ ಅಲ್ಲಿಗೆ ಹೋಗ್ತಾಳೆ. ನಂಗೆ ಅರ್ಥ ಆಗುತ್ತೆ ದತ್ತ ನಿನ್ನ ಒಂದು ಪರಿಸ್ಥಿತಿ ಏನು ಅಂತ, ಆದರೆ ಇರೋ ಸತ್ಯನೇ ಇದು. ನನಗೂ ಕೂಡ ಫಸ್ಟ್ ಟೈಮ್ ಸೀಮಾನ ನೋಡಿದಾಗ ಶಾಕ್ ಆಯಿತು, ರೂಪಾನ ದೃಷ್ಟಿ ಅಕ್ಕ ರೂಪಾನೇನಾ ಸೀಮಾ ಅಂತ ಹೇಳಿ ಅಂತ ಹೇಳ್ತಿದ್ದಾರೆ. ಇಲ್ಲ ಅಕ್ಕ, ಇದು ನನ್ನ ಭ್ರಮೆ ಇರ್ಬೋದು, ನನಗೆ ಅವರೇ ಸೀಮಾ ಥರ ಕಾಣಿಸ್ತಿರ್ಬೋದು ಅಂತ ದತ್ತ ಹೇಳಿದಕ್ಕೆ ಇಲ್ಲ ದತ್ತು ಅದೇ ನಿಜ ಅಂತ ಹೇಳ್ತಿದ್ದಾರೆ.
ಜೊತೆಗೆ ಇತ್ತ ಕಡೆ ನನಗೆ ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ವಿಧಿ ಆಟ ಅನ್ನಿಸ್ತದೆ, ನಿನ್ನ ಮತ್ತು ಸೀಮಾನ ಒಂದು ಮಾಡೋದೇ ದೇವರ ಇಂಟೆನ್ಷನ್ ಇರ್ಬೋದು ಅಂತದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಅವಳು ನನ್ನ ಬದುಕಲ್ಲಿ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ದತ್ತ ಹೇಳ್ತಾರೆ. ಕೋಪದಲ್ಲಿ ಈ ಕಡೆ ಶರು ಕುತ್ತಿಗೆನ ಹೆಸ್ಕೋಕೆ ಮುಂದಾಗ್ಬಿಡ್ತಾರೆ. ನಂತರ ಇಲ್ಲಿ ಶರು ಬಿಡಿಸ್ಕೋತಾರೆ. ನಂತರ ಅಷ್ಟು ಮಟ್ಟಕ್ಕೆ ಹುಚ್ಚಿನ ಥರ ಆಗ್ಬಿಟ್ಟಿದ್ದಾರೆ, ಅಕ್ಕನ ಕುತ್ತಿಗೆ ಇಟ್ಕೊಳ್ಳುವಷ್ಟು ನಿಜವಾಗ್ಲೂ ಸೀಮಾ ಅಷ್ಟು ತಲೆ ಕೆಡಿಸ್ಬಿಡ್ತಾಳೆ ಇಲ್ಲಿ ದತ್ತಾಬಾಯಿನ. ನಂತರ ನಾನು ನನ್ನ ಬದುಕಲ್ಲಿ ಸೀಮಾಗೆ ಬರಬೇಡ ಅಂತ ಹೇಳಿದ್ದೀನಿ, ನನ್ನ ಮದುವೆ ಆಗಿದೆ, ನನ್ನ ಹೆಂಡತಿ ಜೊತೆ ಚೆನ್ನಾಗಿದ್ದೀನಿ, ನನ್ನ ಬದುಕಲ್ಲಿ ಬರಬೇಡ ಅಂತ ಹೇಳಿದ್ದೀನಿ ಅಂದಾಗ ಸರಿ ಆಯಿತು ಬಿಡು ದತ್ತು, ಅದೇ ರೀತಿ ಆಗಲಿ, ನೀನು ಸುಮ್ಮನೆ ಇದ್ಬಿಡು, ಸೀಮಾ ಗೊತ್ತಿಲ್ಲದೆ ಇರೋ ಹಾಗೆ ಸೀಮಾ ರೂಪ ಒಬ್ಬರೇ ಅಂತ, ಯಾಕಂದರೆ ದೃಷ್ಟಿ ಗೊತ್ತಿಲ್ವಲ್ಲ ಅಂತ ಹೇಳಿ ದತ್ತನ್ನ ಕರ್ಕೊಂಡು ಬರ್ತಿದ್ದಾಳೆ. ಆ ಕಡೆ ದೃಷ್ಟಿಗೆ ಅನ್ನಿಸ್ತದೆ ಯಾಕೆ ದತ್ತ ಅವರು ಹೊಟ್ಟೋಗ್ಬಿಟ್ರು ಅಂತ. ನಂತರ ಬರ್ತಿದ್ದಾಗ ಇಲ್ಲಿ ಸೀಮಾನ ಮತ್ತೆ ಪರಿಚಯ ಮಾಡಿಕೊಡ್ತಾಳೆ ದತ್ತಾಬಾಯಿಗೆ. ಈ ಕಡೆ ದತ್ತಾಬಾಯಿಗೆ ಉರ್ತೋಗ್ತಿರುತ್ತೆ. ಅದರ ನಡುವೆ ಸರಿ ಆಯಿತು ಊಟ ಕುತ್ಕೊಳ್ಳಿ ಅಂತ ಹೇಳಿ ಎಲ್ಲರನ್ನ ಕೂಡ ಊಟ ಕೂರಿಸ್ತಾರೆ. ನಂತರ ಸೀಮಾ ದತ್ತು ಪಕ್ಕನೆ ಕೂರಿಸ್ತಾಳೆ ದೃಷ್ಟಿ. ಸೀಮಾ ಅಂತೂ ಟಚ್ ಮಾಡ್ತಿದ್ದಾಳೆ ದತ್ತಾಬಾಯಿಗೆ, ದತ್ತಾಬಾಯಿಗೆ ಉರ್ತು ಹೋಗ್ತದೆ. ಈ ಥರ ನಡುವೆ ಬಜರಂಗಿ ಅಲ್ಲಿಗೆ ಬರ್ತಾರೆ. ಬಜರಂಗಿ ಬಂದಿದ್ದೆ ಊಟ ಮಾಡ್ತಿರೋ ಸೀಮಾನ ನೋಡಿದ್ದೆ ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಎಳ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಏನು ಮಾಡ್ತಿದ್ರ ಬಜರಂಗಿ ಅಣ್ಣ, ನನ್ನ ಅಕ್ಕ ಅದು ನೀವು ಯಾಕೆ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ರ ಅಂತಿದ್ದಾಗೆ ಬಜರಂಗಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ನಿನ್ನ ಅಕ್ಕನ ಅಂತಿದ್ರೆ ಹೌದು ಅಂತ ದೃಷ್ಟಿ ಹೇಳ್ತಾಳೆ. ಈ ಕಡೆ ದತ್ತಾಬಾಯಿ ಏನು ಹೇಳಬೇಡ ಅಂತ ಹೇಳಿ ಸನ್ನೆ ಮಾಡ್ತಾರೆ. ಇತ್ತ ಕಡೆ ನೀವು ಯಾಕೆ ಕರ್ಕೊಂಡು ಹೋಗ್ತಿದ್ರ ಅಂತಿದ್ರೆ ಈ ಕಡೆ ಬಜರಂಗಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಆಗ ದತ್ತಾಬಾಯಿ ಅಯ್ಯೋ ಅದು ಅವನಿಗೆ ಗೊತ್ತಿಲ್ಲ, ಇವತ್ತು ನಿಮ್ಮ ಅಕ್ಕ ಬರ್ತಾರೆ ಅಂತ ಯಾರೋ ಏನೋ ಅಂದ್ಕೊಂಡು ಹೇಳ್ಕೊಂಡು ಹೋಗ್ತಿದ್ದ ಅಷ್ಟೇ ಅಂತ ಹೇಳ್ಬಿಡ್ತಾರೆ. ನಂತರ ಶರು ಹೀಗೆ ಮಾತಾಡ್ತಾ ಇದ್ರೆ ಹೇಗೆ, ನಡೀರಿ ಊಟ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ತದನಂತರ ಇಲ್ಲಿ ಸಿದ್ದಪುರ್ನ ಹೋಗಿ ನೋಡು ಅಂತ ಬಜರಂಗಿನ ಕೂಡ ಕಳಿಸ್ಬಿಡ್ತಾರೆ. ಇಲ್ಲಿ ಬಜರಂಗಿ ಫುಲ್ ಕೋಪ ಮಾಡ್ಕೊಂಡ್ಬಿಡ್ತಾರೆ, ಇವಳಿಗೆ ಬರೋಕ್ಕೆ ಸಾಧ್ಯ ನಿಜವಾಗ್ಲೂ ರೂಪ ಸೀಮಾ ಒಬ್ರೇನಾ, ಹಾಗಿದ್ರೆ ದೃಷ್ಟಿ ಅಕ್ಕನ ಸೀಮಾ, ಹಾಗಿದ್ರೆ ದೃಷ್ಟಿ ಅಕ್ಕನ ನಮ್ಮ ದತ್ತುಗೆ ಮೋಸ ಮಾಡಿದ್ದು, ದ್ರೋಹ ಮಾಡಿದ್ದು ಅಂತ ಅನ್ಕೋತಿದ್ದಾಗೆ ನೇತ್ರ ಅಲ್ಲಿಗೆ ಬಂದು ನೀರು ಕುಡಿ, ಸಮಾಧಾನ ಮಾಡ್ಕೊ ಬಜರಂಗಿ, ನನಗೂ ಕೂಡ ಫಸ್ಟ್ ಟೈಮ್ ಅವಳನ್ನು ನೋಡಿದಾಗ ಶಾಕ್ ಆಯಿತು ಅಂದಾಗ, ಹಾಗಿದ್ರೆ ಮೊದಲನೇ ಸಾರಿ ನೋಡಿದೆ ಅಂದರೆ ನಿಂಗೆ ಮೊದಲೇ ಗೊತ್ತಿತ್ತಾ ಅಂದಾಗ ಈ ಕಡೆ ಸೆಟ್ ಮಾಡ್ಕೊಂಡ್ಬಿಡ್ತಾರೆ ಬಜರಂಗಿ. ಮೊದಲನೇ ಸಾರಿ ಗೊತ್ತಿತ್ತು ನನ್ನ ಹತ್ರ ಹೇಳಿಲ್ವಾ, ದತ್ತನಿಗೆ ನೋವಾಗ್ತಕ್ಕಂಥ ಯಾವುದೇ ವಿಷಯ ಇದ್ದರೂ ನನಗೆ ಹೇಳಬೇಕು ನೀನು, ಈ ರೀತಿ ಇದ್ದರೆ ನಮ್ಮಿಬ್ಬರ ಸಂಬಂಧ ಉಳಿಯತ್ತಾ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ಸಂಬಂಧ ಉಳಿಯೋದಿಲ್ಲ ಅಂತ ಬಜರಂಗಿ ಹೇಳ್ಬಿಡ್ತಾರೆ. ಇಲ್ಲ ಬಜರಂಗಿ, ನಿಜವಾಗ್ಲೂ ಕೂಡ ನನಗೆ ಗೊತ್ತಿರಲಿಲ್ಲ, ನಾನು ಅವತ್ತು ಸಕಲೇಶ್ಪುರಕ್ಕೆ ಹೋದಾಗ ನಾನು ಅವಳನ್ನ ನೋಡಿದಷ್ಟೇ, ಆಗ ನನಗೆ ಸೀಮಾ ಅನ್ನೋದು ಗೊತ್ತಾಯಿತು ಅಷ್ಟೇ, ಬಟ್ ದೃಷ್ಟಿ ಅಕ್ಕ ಅಂತ ಗೊತ್ತಾಗಿದ್ದು ಜಸ್ಟ್ 2 ದಿನದಿಂದ ಅಷ್ಟೇ ಅಂತ ಹೇಳ್ತಾಳೆ. ಆದರೂ ಕೂಡ ಇಲ್ಲಿ ಬಜರಂಗಿ ದತ್ತನಿಗೆ ಕೆಡಕ್ ಮಾಡ್ತಾಳೆ ಅವಳು, ಅಂಥವಳ ವಿಷಯನ ನನ್ನ ಹತ್ರ ಮುಚ್ಚಿಟ್ಟೆ, ಈ ರೀತಿ ಎಲ್ಲ ನೀನು ದತ್ತನಿಗೆ ತೊಂದರೆ ಆಗೋ ವಿಷಯನ ನನ್ನ ಹತ್ರ ಮುಚ್ಚಿಟ್ರೆ ನಮ್ಮಿಬ್ಬರು ಸಂಬಂಧ ಉಳಿಯೋದಿಲ್ಲ ಅಂತ ಹೇಳಿಬಿಟ್ಟು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಯಾಕೆ ಬಜರಂಗಿ ಇಷ್ಟು ಕೋಪ ಮಾಡ್ಕೋತಿದ್ಯಾ, ನಾನು ನಿನ್ನ ಬಿಟ್ಟು ಹೋಗೋಕೆ ಪ್ರೀತಿ ಮಾಡಿದ್ದು, ನಾವಿಬ್ಬರು ಜೊತೆಲಿರೋದು ಯಾತಕ್ಕೆ, ನಾವು ಜೀವನ ಪರ್ಯಂತ ಬಾಳಬೇಕು ಅಂತಲ್ವ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಅದನ್ನು ತಿದ್ಕೊಂಡು ಅರ್ಥ ಮಾಡಿಕೊಂಡು ಹೋಗಬೇಕು, ಅದನ್ನು ಬಿಟ್ಟು ಈ ರೀತಿ ಒಂದೊಂದು ವಿಷಯಕ್ಕೂ ಬಿಟ್ಟು ಹೋಗ್ತೀನಿ ಅಂದರೆ ಹೇಗೆ ಬಜರಂಗಿ ಅಂತ ಹೇಳಿ ಕೇಳ್ತಿದ್ದಾಳೆ.
ಇಲ್ಲಿ ನೇತ್ರ. ಜೊತೆಗೆ ನನ್ಗೆ ಗೊತ್ತಿದ್ದಿದ್ರೆ ಖಂಡಿತ ಹೇಳಿರ್ತಿದ್ದೆ ನಾನು ಅಂದಾಗ ನಗು ಬರ್ತದೆ. ಇಷ್ಟು ಮೆಚೂರ್ಡಾಗಿ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಹೇಳ್ತಿದ್ದಾರೆ. ದಯವಿಟ್ಟು ಬಜರಂಗಿ ಕೋಪ ಮಾಡ್ಕೊಂಡು ನಾನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡ, ನಾವಿಬ್ಬರು ಜೊತೆಯಾಗಿರ್ಬೇಕಾದವರು ಅಂತ ಹೇಳಿ ಅಪ್ಕೋತಾಳೆ ನೇತ್ರ. ಫೈನಲಿ ಬಜರಂಗಿ ಕೂಡ ಅಪ್ಕೋತಾರೆ. ಅಷ್ಟರಲ್ಲಿ ಶರು ಬಂದಿದ್ದವರಿಬ್ಬರನ್ನ ಆ ರೀತಿ ನೋಡಿ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ನಿಜವಾಗ್ಲೂ ದತ್ತಾಬಾಯಿ ಸೀಮಾನ ನೋಡಿದ್ದೆ ಕೆಂಡ ಕಾರ್ತಿದ್ದಾರೆ. ಜೊತೆಗೆ ಇಲ್ಲಿ ಸೀಮಾ ಸಾಕು ಊಟ ಅಂತ ಹೇಳಿದಾಗ ದೃಷ್ಟಿ ಖುಷಿ ಆಗ್ಬಿಡುತ್ತೆ, ನನ್ನ ಅಕ್ಕ ಮಾತಾಡ್ತಿದ್ದಾಳೆ ಅಂತ. ನಂತರ ಅಕ್ಕ ಪ್ರಯತ್ನ ಪಡಕ್ಕೆ ಇನ್ನೂ ಕೂಡ ಮಾತಾಡೋಕೆ ಅಂತ ಹೇಳ್ತಿದ್ರೆ ಈ ಕಡೆ ರಾಜು ಅಂತೂ ಅಯ್ಯೋ ಅಕ್ಕ ಎಲ್ಲರೂ ಇದ್ದಾಗ ಒಂಥರ ಇರ್ತಾಳೆ, ತಾನೊಬ್ಬಳೇ ಇದ್ದಾಗ ಚೆನ್ನಾಗೇ ಇರ್ತಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತ ನನಗೆ ಮಾತ್ರ ಮೋಸ ಮಾಡ್ತಿಲ್ಲ ಇವಳು, ದೃಷ್ಟಿ ನಿನಗೂ ನಿನ್ನ ಕುಟುಂಬಕ್ಕೂ ಮೋಸ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಂತರ ಅಕ್ಕ ಅಮ್ಮ ಬೇಗ ಕರ್ಕೊಂಡು ಬಾ ಅಂತ ಹೇಳಿದ್ದು, ನಾವು ಹೊರಡ್ತೀವಿ ಅಂದಾಗ ಸರಿ ಅಂತ ತಾಂಬೂಲ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಹೊರಡ್ತಿದ್ರೆ ಈ ಕಡೆ ನಿಜವಾಗ್ಲೂ ಸೀಮಾ ದೃಷ್ಟಿಗೆ ದೃಷ್ಟಿ ಅಂತ ಹೇಳಿ ಅಪ್ಕೋತಾಳೆ. ತದನಂತರ ಇಲ್ಲಿ ದತ್ತಾಬಾಯಿ ಉರ್ತೋಗ್ತಿದ್ದಾನೆ. ನಂತರ ಇಲ್ಲಿ ದೃಷ್ಟಿ ನನ್ನ ಅಕ್ಕನ ಬಿಟ್ಟು ಬರ್ತೀರಾ, ಟೈಮ್ ಆಗಿದೆ ಅಂತ ದತ್ತನ ಕೇಳ್ಕೊಂಡಾಗ ಸರಿ ಆಯಿತು ಅಂತ ಹೇಳಿ ಹೋಗಿ ಬಿಟ್ಟು ಬರೋಕೆ ಹೋಗ್ತಾರೆ. ರಾಜು ಹೋಮ್ವರ್ಕ್ ಮಾಡಬೇಕು ಅಂತ ಹೋದರೆ ಈ ಕಡೆ ದತ್ತಾತ್ರೇಯ ಅಂತ ಸೀಮಾ ಹೇಳಿದಾಗ ಈಗ ದತ್ತಾತ್ರೇಯ ಅಂತದ್ಯಾ, ಅವತ್ತೆಲ್ಲ ಮಾತೇ ಆಡಲಿಲ್ಲ, ಅವತ್ತೆಲ್ಲ ನಾನು ಯಾಕೆ ಬಂದಿದ್ಯಾ ಅಂತ ಕೇಳಿದಾಗ ಯಾಕೆ ಉತ್ತರ ಕೊಡಲಿಲ್ಲ ಅಂದಾಗ ನನಗಾಗ ಗೊತ್ತೇ ಇರಲಿಲ್ಲ. ಫಸ್ಟ್ ಟೈಮ್ ನೋಡಿದಾಗ ಎಲ್ಲೋ ಏನೋ ಅನಿಸ್ತು, ತದನಂತರ ನೋಡಿದಾಗ ಮಾತ್ರ ನನಗೆ ಎಲ್ಲ ಕೂಡ ನೆನಪಾಗಿತ್ತು, ನಾನು ಜೀವಂತವಾಗಿದ್ದೀನಿ ಅನಿಸಿತ್ತು, ನನಗೆಲ್ಲವೂ ಕೂಡ ಮರ್ತೋಗಿತ್ತು ದತ್ತಾತ್ರೇಯ ಅಂತ ನಾಟಕ ಮಾಡ್ತಿದ್ದಾಳೆ. ನಂತರ ಇತ್ತ ಕಡೆ ದತ್ತನ ಹತ್ರ ದೃಷ್ಟಿ ಹೋಗಿದೆ. ನಿಜವಾಗ್ಲೂ ನಮ್ಮ ಕುಟುಂಬ ಇವತ್ತು ಚೆನ್ನಾಗಿದೆ ಅಂದರೆ ಅದಕ್ಕೆ ನೀವೇ ಕಾರಣ ಅಂತ ಹೇಳಿ ಹೇಳ್ತಿದ್ದಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ದತ್ತ ಕಾಣಿಸ್ತಿಲ್ಲ, ದೃಷ್ಟಿ ಕಾಣಿಸ್ತಿಲ್ಲ ಅಂತ ಶಾಕ್ ಆಗ್ತಿದ್ದಾಳೆ, ಗಾಬರಿ ಆಗ್ತಿದ್ದಾಳೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಈ ಕಡೆ ದತ್ತ ಎಲ್ಲಿಗೆ ಹೋಗಿರಬಹುದು? ಈ ಕಡೆ ದೃಷ್ಟಿ ದತ್ತನನ್ನು ಹುಡ್ಕೊಂಡು ಹೋಗ್ತಿದ್ದಾಗೆ ದೃಷ್ಟಿಗೆ ಸೀಮಾ ರೂಪ ಒಬ್ಬರೇ ಅನ್ನೋ ಸತ್ಯ ಗೊತ್ತಾಗತ್ತಾ, ಬಗ್ಗನ ಎಂಟ್ರಿ ಆಗತ್ತಾ? ಈ ಕಡೆ ಬಜರಂಗಿ ಮತ್ತು ನೇತ್ರ ಲವ್ ಬಗ್ಗೆ ದತ್ತನಿಗೆ ವಿಷಯ ಗೊತ್ತಾಗತ್ತೆ. ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ?